ಏಷ್ಯಾ ಕಪ್ ಕ್ರಿಕೆಟ್ ಪಂದ್ಯಾಟ ಮುಗಿದಿದೆ, ಆದರೆ ಪ್ರಶ್ನೆಗಳು ಮತ್ತು ವಿವಾದಗಳು ಇನ್ನೂ ಮುಗಿದಿಲ್ಲ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಫೈನಲ್ ಪಂದ್ಯಕ್ಕಿಂತಲೂ ಮೊದಲು ಎರಡೂ ದೇಶಗಳ ಕಪ್ತಾನರು ಟ್ರೋಫಿಯ ಜೊತೆ ಫೋಟೋ ತೆಗೆಸಿಕೊಳ್ಳೋದು ರೂಢಿ. ಆದರೆ ಭಾರತ ಈ ಫೋಟೋ ಸೆಷನ್ನಲ್ಲಿ ಭಾಗವಹಿಸಲಿಲ್ಲ. ಟಾಸ್ನ ಬಳಿಕ ಎರಡೂ ದೇಶಗಳ ಕಪ್ತಾನರು ಸ್ನ್ಯಾಪ್ ಇಂಟರ್ವ್ಯೂ ಕೊಡೋದು ರೂಢಿ. ಆದರೆ ಫೈನಲ್ ಪಂದ್ಯಕ್ಕೆ ರವಿಶಾಸ್ತ್ರಿ ಮತ್ತು ಪಾಕಿಸ್ತಾನದ ಬೌಲರ್ ವಕ್ಕಾರ್ ಯೂನುಸ್ ಗ್ರೌಂಡಲ್ಲಿ ಕಾಣಿಸಿಕೊಂಡ್ರು. ಸಲ್ಮಾನ್ ಅಲಿ ಆಘಾ ರವಿಶಾಸ್ತ್ರಿಗೆ ಇಂಟರ್ವ್ಯೂ ಕೊಡಲಿಲ್ಲ, ವಕಾರ್ ಯೂನುಸ್ಗೆ ಇಂಟರ್ವ್ಯೂ ಕೊಟ್ಟರು. ಪಾಕಿಸ್ತಾನದ ಕ್ರಿಕೆಟ್ ಮಂಡಳಿಯ ವಿನಂತಿಯಂತೆ ಈ ಏರ್ಪಾಡು ಮಾಡಲಾಗಿತ್ತು. ಈ ಹಿಂದಿನ ಎರಡೂ ಮುಖಾಮುಖಿಗಳಲ್ಲಿ ಸಲ್ಮಾನ್ ಅಲಿ ಆಘಾ ರವಿಶಾಸ್ತ್ರಿಗೆ ಸ್ನ್ಯಾಪ್ ಇಂಟರ್ವ್ಯೂ ಕೊಟ್ಟಿದ್ದರು. ಪಾಕ್ ಆಟಗಾರ ಹಾರಿಸ್ ರೌಫ್ ಅವರ ವಿಕೆಟ್ ಅನ್ನು ಕಬಳಿಸಿದ ಬಳಿಕ ಬುಮ್ರಾ ಅವರು ಯುದ್ಧ ವಿಮಾನ ಬಿದ್ದ ಸನ್ನೆ ಮಾಡಿದರು. ಈ ಹಿಂದೆ ಇದೇ ರೀತಿಯ ಸನ್ನೆ ಮಾಡಿದ್ದಕ್ಕಾಗಿ ರೌಫ್ ಅವರಿಗೆ ಕ್ರಿಕೆಟ್ ಮಂಡಳಿ 30% ದಂಡವನ್ನು ವಿಧಿಸಿತ್ತು. ವಿಜೇತ ತಂಡವು ಟ್ರೋಫಿಯನ್ನು ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷರಾದ ಮೊಹಸಿನ್ ನಖ್ವಿ ಅವರಿಂದ ಸ್ವೀಕರಿಸಬೇಕಿತ್ತು. ಇವರು ಪಾಕಿಸ್ತಾನದವರು ಮತ್ತು ಅಲ್ಲಿನ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷರು. ಪ್ರಶಸ್ತಿ ನೀಡುವುದಕ್ಕಾಗಿ ನಖ್ವಿ ಅವರು ಕಾಯ್ತಾ ನಿಂತರು. ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಸ್ವೀಕರಿಸಲು ವೇದಿಕೆ ಹತ್ತಲೇ ಇಲ್ಲ. ಮಾತ್ರ ಅಲ್ಲ, ಯಾವುದೇ ಟ್ರೋಫಿ ಇಲ್ಲದೆ ಭಾರತೀಯ ಆಟಗಾರರು ಸೆಲೆಬ್ರೇಷನ್ ಮಾಡಿದರು. ಪಾಕಿಸ್ತಾನದ ಕಪ್ತಾನ ಸಲ್ಮಾನ್ ಅಲಿ ಆಘಾ ಕೂಡ ಮುಯ್ಯಿಗೆ ಮುಯ್ಯಿ ಎಂಬಂತೆ ನಡ್ಕೊಂಡ್ರು. ರನ್ನರ್ ಅಪ್ ಚೆಕ್ ಸ್ವೀಕರಿಸಿ ಅಲ್ಲಿಯೇ ಎಸೆದು ಹೋದರು. ಇವು ಫೈನಲ್ ಪಂದ್ಯದ ಸಂಗತಿಗಳಾದರೆ ಇದಕ್ಕಿಂತ ಮೊದಲು ನಡೆದ ಎರಡು ಮುಖಾಮುಖಿಗಳು ಇದಕ್ಕಿಂತ ಭಿನ್ನ ಅಲ್ಲ. ಟಾಸ್ನ ಸಂದರ್ಭದಲ್ಲಿ ಪಾಕ್ ಕಪ್ತಾನನಿಗೆ ಶೇಕ್ ಹ್ಯಾಂಡ್ ಮಾಡಲು ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ನಿರಾಕರಿಸಿದರು. ಪಂದ್ಯದ ಸಂದರ್ಭದಲ್ಲಿ ಪಾಕ್ ಬೌಲರ್ ರೌಫ್ ಅವರು ವಿಮಾನ ಉರುಳಿ ಬಿದ್ದ ರೀತಿಯಲ್ಲಿ ಸನ್ನೆ ಮಾಡಿದರು. ಪಾಕ್ ಬ್ಯಾಟುಗಾರ ಫರ್ಹಾನ್ ಅವರು 50 ರನ್ ಹೊಡೆದ ಬಳಿಕ ಮೆಷಿನ್ ಗನ್ ರೀತಿಯಲ್ಲಿ ಬ್ಯಾಟನ್ನು ಎತ್ತಿ ಸನ್ನೆ ಮಾಡಿದರು. ಇದಕ್ಕೆ ಮುಯಿ ಎಂಬಂತೆ ಅಭಿಷೇಕ್ ಶರ್ಮಾ ಕೂಡ ನಡ್ಕೊಂಡ್ರು. 50 ರನ್ ಬಾರಿಸಿದ ಬಳಿಕ ರಾಕೆಟ್ ಹಾರಿಸಿದ ರೀತಿಯಲ್ಲಿ ಸನ್ನೆ ಮಾಡಿದರು. ಏನು ಅನಿಸ್ತಾ ಇದೆ ನಿಮಗೆ? ಆಟಗಾರರು ವೈರಿಗಳಂತೆ ನಡ್ಕೊಳ್ಬೇಕಾದ ಅಗತ್ಯ ಇದೆಯಾ? ಇದು ನಿಜಕ್ಕೂ ಆಟವಾ? ಆಡಬೇಕಾದದ್ದು ಹೀಗೇನಾ? ಅಥವಾ ಈ ಆಟಗಾರರನ್ನು ರಾಜಕೀಯ ಉದ್ದೇಶಗಳಿಗಾಗಿ ಬಳಸಿಕೊಳ್ಳಲಾಗ್ತಾ ಇದೆಯಾ? ಇದರ ಹಿಂದೆ ಯಾರಿದ್ದಾರೆ? ಪೆಹಲ್ಗಾಮ್ ದಾಳಿಗೆ ಉತ್ತರಿಸಬೇಕಾದದ್ದು ಆಟಗಾರರ, ದುಬೈ ಕ್ರೀಡಾಂಗಣವ? ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬದವರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಒಂದು, ನೀವು ಏಷ್ಯಾ ಕಪ್ ಕ್ರಿಕೆಟ್ ಪಂದ್ಯಾಟದಲ್ಲಿ ಭಾಗವಹಿಸಲೇಬಾರದಿತ್ತು. ಭಾಗವಹಿಸಿದ ಮೇಲೆ ಆಟವನ್ನು ಹೇಗೆ ಆಡಬೇಕೋ ಹಾಗೇ ಆಡಬೇಕಿತ್ತು. ಈ ಮಾತು ನಾನು ಹೇಳ್ತಾ ಇಲ್ಲ. ಪೆಹಲ್ಗಾಮ್ ದಾಳಿಯ ಬಳಿಕ ಕೇಂದ್ರ ಸರ್ಕಾರ ವಿದೇಶಕ್ಕೆ ಕಳುಹಿಸಿಕೊಟ್ಟ ನಿಯೋಗದ ನೇತೃತ್ವವನ್ನು ವಹಿಸಿದ್ದ ಶಶಿ ತರೂರ್ ಅವರೇ ಈ ಮಾತನ್ನು ಹೇಳಿದ್ದಾರೆ. ಇಂಥದ್ದೇ ಇನ್ನೊಂದು ನಿಯೋಗದ ನೇತೃತ್ವವನ್ನು ವಹಿಸಿದ್ದ ಅಸದುದ್ದೀನ್ ಓವೈಸಿ ಕೂಡ ಇವೇ ಮಾತನ್ನು ಹೇಳಿದ್ದಾರೆ.
तुम में इतनी ताकत नहीं है कि वो पाकिस्तान जिसने पहलगाम में हमारे 26 लोगों को सर पर गोली मारकर, मजहब पूछकर गोली मारी, तुम में इतनी ताकत नहीं है कि तुम उस पाकिस्तान से क्रिकेट मैच नहीं खेल सकते।
ಆಟಗಾರರು ಸೌಹಾರ್ದದ ರಾಯಭಾರಿಗಳು. ಅವರು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳಲ್ಲ. ಆಟದ ನಿಯಮಗಳು ಏನಿವೆಯೋ ಅವನ್ನು ಪಾಲಿಸಿಕೊಂಡು ಆಡುವುದಷ್ಟೇ ಅವರ ಕೆಲಸ. ಪಂದ್ಯವನ್ನು ಜಯಿಸುವುದಕ್ಕಾಗಿ ಶಕ್ತಿ ಮೀರಿ ಪ್ರಯತ್ನಿಸುವ ಮೂಲಕ ಎದುರಾಳಿ ತಂಡವನ್ನು ಮಣಿಸಬೇಕೇ ಹೊರತು ಆಂಗಿಕ ಅಭಿನಯಗಳ ಮೂಲಕ ಚುಚ್ಚುವುದು ಆಟದ ಭಾಗವಲ್ಲ. ಅದರಿಂದ ಆಟದ ನಿಜ ಸ್ಫೂರ್ತಿ ಮಾಯವಾಗತ್ತೆ. ಆಟ ಚರ್ಚೆಯಾಗುವ ಬದಲು ಆಟಗಾರರ ಸನ್ನೆಯೇ ಚರ್ಚೆಯಾಗತ್ತೆ. ಆ ಸನ್ನೆಗೆ ಇರಬಹುದಾದ ಹಿನ್ನೆಲೆಗಳು ಚರ್ಚೆಯಾಗತ್ತೆ. ಏಷ್ಯಾ ಕಪ್ ಕ್ರಿಕೆಟ್ ಪಂದ್ಯಾಟದಲ್ಲಿ ಭಾರತ ಭಾಗವಹಿಸಬಾರದು ಎಂಬ ಕೂಗು ಈ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿಯೇ ಕೇಳಿ ಬಂದಿತ್ತು.
बीसीसीआई को इस चीज़ को एक्सेप्ट ही नहीं करना चाहिए था कि पाकिस्तान के साथ मैच इंडिया करे। बीसीसीआई के जितने भी लोग हैं उनकी फैमिली से कोई नहीं गया, इसलिए कोई नहीं बोल रहा, शायद इसलिए कोई रिएक्शन नहीं दे रहा। एक दो के अलावा क्रिकेटर्स आए नहीं हैं ये बोलने कि नहीं, हमें इंडिया पाकिस्तान का मैच बायकॉट करना है, हम पाकिस्तान के साथ नहीं खेलना चाहते। आप स्टैंड लो ना। बीसीसीआई की इतनी हिम्मत थोड़ी ना है कि आपके ऊपर बंदूक रख के आपको गेम खिलवा देगी। आप स्टैंड लीजिए अपने देश के लिए, वो भी नहीं ले रहे हैं। आप अपने नेशन के लिए आप कुछ करना ही नहीं चाहते हो, आपके अंदर कुछ बचा ही नहीं है।
ಆದರೆ ಭಾರತ ಸರ್ಕಾರ ಈ ಕೂಗನ್ನು ನಿರ್ಲಕ್ಷಿಸಿತು. ಪಂದ್ಯಾಟದಲ್ಲಿ ಭಾಗವಹಿಸುವುದಕ್ಕೆ ಭಾರತೀಯ ಆಟಗಾರರಿಗೆ ಅನುಮತಿ ನೀಡಿತು. ಇದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗತೊಡಗಿದಾಗ ಪಾಕ್ ಆಟಗಾರರಿಗೆ ಹ್ಯಾಂಡ್ಶೇಕ್ ಮಾಡದಂತೆ ನಿರ್ದೇಶನ ನೀಡಿತು. ಈ ಮೂಲಕ ವಿರೋಧದ ಧ್ವನಿಯನ್ನ ತಗ್ಗಿಸುವ ತಂತ್ರ ಹೆಣೆಯಿತು. ಆದರೆ ಇದು ಪಂದ್ಯಾಟದ ಮೇಲೆ ಪರಿಣಾಮ ಬೀರಿತು. ಆಟಕ್ಕಿಂತ ಆಟದ ಹೊರತಾದ ವರ್ತನೆಗಳೇ ಚರ್ಚೆಗೆ ಒಳಗಾದವು. ಬಹುಶಃ ಇದು ಇನ್ನೂ ಮುಂದಿನ ಟೂರ್ನಮೆಂಟಲ್ಲೂ ಮುಂದುವರಿಯುವ ಸಾಧ್ಯತೆ ಇದ್ದೇ ಇದೆ. ಇದು ಇನ್ನೂ ಮುಂದುವರೆದು ಆಟಗಾರರ ನಡುವೆ ಮೈದಾನದಲ್ಲೇ ಜಗಳ, ಹೊಯ್ಕೈ ಆಗುವ ಹಂತಕ್ಕೆ ತಲುಪಲಾರದು ಎಂದು ಹೇಳುವ ಹಾಗೆಯೇ ಇಲ್ಲ. ಇದಕ್ಕೆ ಈ ಆಟವನ್ನು ರಾಜಕೀಯಕ್ಕಾಗಿ ದುರುಪಯೋಗಿಸಿದವರೇ ನೇರ ಕಾರಣ. ಒಂದು ಭಾರತೀಯ ತಂಡವನ್ನು ದುಬೈಗೆ ಕಳುಹಿಸಲೇಬಾರದಿತ್ತು. ಕಳುಹಿಸಿದ ಬಳಿಕ ಆಟವನ್ನು ಹೇಗೆ ಆಡಬೇಕೋ ಹಾಗೇ ಆಡಬೇಕಿತ್ತು. ಪಾಕಿಸ್ತಾನವನ್ನು ಸೋಲಿಸಿ ಏಷ್ಯಾ ಕಪ್ ಅನ್ನು ಗೆದ್ದ ಭಾರತೀಯ ತಂಡಕ್ಕೆ ಅಭಿನಂದನೆಗಳು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.